ಫೆ.07 ಹಾಗೂ ಫೆ.09ರಂದು ಮಂಡ್ಯ ಬಂದ್ಗೆ ಕರೆ ಹಿನ್ನೆಲೆ ಮಂಡ್ಯ ಬಂದ್ಗೆ ಬೆಂಬಲ ನೀಡದ ಆಟೋ ಚಾಲಕರ ಸಂಘ ಹಾಗೂ ವರ್ತಕರ ಸಂಘ. ಫೆ.09ರಂದು ಕೆರಗೋಡು ಹನುಮ ಧ್ವಜದ ವಿವಾದವಾಗಿ ಬಂದ್ಗೆ ಕರೆ ನೀಡಿರುವ ಭಜರಂಗದಳ ಹಾಗೂ ಬಿಜೆಪಿ. ಫೆ.07ರಂದು ಶಾಂತಿ ಸೌಹಾರ್ದತೆಗಾಗಿ ಬಂದ್ಗೆ ಕರೆ ನೀಡಿರುವ ಸಮಾನ ಮನಸ್ಕರ ವೇದಿಕೆ. ಮಂಡ್ಯ ಬಂದ್ಗೆ ಯಾವುದೇ ಬೆಂಬಲ ನೀಡಿಲ್ಲ ಎಂದಿರುವ ಆಟೋ ಚಾಲಕರು. ವಾಣಿಜ್ಯ ಮಂಡಳಿಯಿಂದಲೂ ಬೆಂಬಲ ಘೋಷಣೆ ಮಾಡಲ್ಲ ಎಂದಿರುವ ವರ್ತಕರು. ಇದು ರಾಜಕೀಯ ಪ್ರೇರಿತ ಬಂದ್ ಆಗಿದೆ, ಹಾಗಾಗಿ ನಾವು ಯಾವುದೇ ಬೆಂಬಲ ನೀಡಲ್ಲ. ಎಂದಿನಂತೆ ನಮ್ಮ ಕರ್ತವ್ಯ ನಿರ್ವಹಿಸುತ್ತೇವೆ. ಆಟೋಗಳ ಸಂಚಾರ, ವ್ಯಾಪಾರ ವಹಿವಾಟು ಇರುತ್ತೆ ಎಂದಿರುವ ಚಾಲಕರು. ಆಟೋ ಚಾಲಕರ ಸಂಘದ ಅಧ್ಯಕ್ಷ ಕೃಷ್ಣ ಹಾಗೂ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಪ್ರಭಾಕರ್ ಹೇಳಿಕೆ.
ಮಾಡಿಲ್ಲ ಇದುವರೆಗೂ. ಮತ್ತು ನಮ್ಮದು ಈ ಥರ ನಾವು ಬಂದ್ಗೆ ನಾವೇನು ಕಾಲ್ ಮಾಡೋದು ಇಲ್ಲ, ಮಾಡೋದು ಇಲ್ಲ. ನಮ್ದು ಹೇಗೆ ಅಂತಂದರೆ ಸರ್, ವಾಲಂಟ್ರಿಗೆ ಯಾರು ಮಾಡ್ಕೊಳ್ಳೋದಾದ್ರೆ ಮಾಡ್ಕೋಬೋದು. ಅದು ಬಿಟ್ಟರೆ ನಾವು ನ್ಯೂಟ್ರಲ್ ಆಗಿರ್ತೀವಿ, ಯಾವಾಗಲೂ ತಟಸ್ಥವಾಗಿರ್ತೀವಿ. ವಾಣಿಜ್ಯ ಮಂಡಳಿ ಯಾವತ್ತೂ ತಟಸ್ಥನೇ. ಇದರಲ್ಲಿ ವಾಲಂಟ್ರಿಗೆ ಯಾರು ಮಾಡ್ಕೊಳ್ಳೋರು ಮಾಡ್ಕೋಬೋದು ಸರ್. ನಮಗೆ ಇದರಲ್ಲಿ ಮಧ್ಯದಲ್ಲಿ ನಮ್ಮದೇನು ಹೇಳಲಿಕ್ಕೆ ಏನೂ ಇಲ್ಲ ಸರ್.
ಅಲ್ಲ, ಈಗ ಬಂದ್ಗೆ ನಿಮ್ಗೆ ಬೆಂಬಲ ಇದೆಯಾ ಇಲ್ವಾ ಸರ್?
ನಮ್ಮ ತಟಸ್ಥ ನೀತಿ ಯಾವಾಗಲೂ.
ಹ್ಞೂ.
ನಮ್ಮ ಬೆಂಬಲ ಇದೆ ಇಲ್ಲ ಅಂತೇಳಿ ಇದು ರಾಜಕೀಯವಾಗಿ ನಡೀತಾ ಇರೋ ವಿಚಾರಕ್ಕಂತೂ ನಾವು ಮಧ್ಯಕ್ಕೆ ಬರೋದೂ ಇಲ್ಲ, ತಟಸ್ಥವಾಗಿರ್ತೀವಿ.
ಓಕೆ.
ಇದೇನಾದ್ರು ನಾವು ಹೇಳಿದ್ವಲ್ಲ ಸರ್, ಅವರು ವಾಲಂಟ್ರಿ ಮಾಡಿದ್ರೆ ಮಾಡ್ಬೋದು ಹೊರತು ನಾವು ಆ ವಾಣಿಜ್ಯ ಮಂಡಳಿಯಿಂದ ಯಾವುದೇ ಬಂದ್ಗೆ ಸಪೋರ್ಟ್ ಕೊಡೋದು ಇಲ್ಲ, ಕೊಟ್ಟೂ ಇಲ್ಲ ಸರ್.
ಹ್ಞೂ. ಅಲ್ಲ, ಈ ಥರ ಒಂದು ಬೆಳವಣಿಗೆ ಒಳ್ಳೇದು ಅನ್ಸುತ್ತಾ ವ್ಯಾಪಾರಸ್ಥರಿಗೆ?
ಇದ್ರ ಬಗ್ಗೆ ನಾವು ವ್ಯಾಪಾರಸ್ ನೋಡಿ, ಯಾವಾಗಲೂ ರಾಜಕೀಯದಲ್ಲಿ ಸಫರ್ ಆಗೋರು ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅಂದಾಗೆ ಎಫೆಕ್ಟ್ ಆಗೋದು ನಮಗೇನೆ. ಒಂದು ಬಂದ್ ಮಾಡಿದಾಗಲೂ ವ್ಯಾಪಾರ ಲಾಸ್ ಆಗುತ್ತೆ, ನಮ್ಮ ಜೀವನಗಳಿಗೆ, ವ್ಯಾಪಾರಸ್ಥರ ಜೀವನಗಳಿಗೆ ತೊಂದರೆ ಆಗ್ತದೆ. ಇದು ಮೇಯ್ನಾಗಿ ಹೇಳಿದ್ನಲ್ಲ, ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋಂಗೆ ನಮ್ಮ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾಯಿದೆ, ತೊಂದರೆ ಆಗುತ್ತೆ. ಬಟ್ ಕೆಲವು ಒಮ್ಮೆ ಅನಿವಾರ್ಯ ಆದರೆ ಏನೂ ಮಾಡೋಕ್ಕಾಗಲ್ಲ. ಇದ್ದಂಗೆ ಈಗ ಎಷ್ಟು ವರ್ಷ ಇದ್ದಂಗೆ ಇರ್ತೋ ಹಂಗೆ ಹೋಗ್ತಾ ಇರ್ತೀವಿ ಸರ್, ಅಷ್ಟೇ.
ಒಟ್ಟಲ್ಲಿ ನಿಮ್ಮದು ಬಹಿರಂಗವಾಗಿ ನಿಮ್ಮದು
ತಟಸ್ಥ ಸರ್, ನಾವು ಯಾವತ್ತೂ ನ್ಯೂಟ್ರಲ್ಲೇ ಸರ್, ಯಾವತ್ತೂ ನ್ಯೂಟ್ರಲ್ಲೇ. ಇವತ್ತಲ್ಲ, ಭಾಳ ವರ್ಷದಿಂದ ನ್ಯೂಟ್ರಲ್ಲೇ, ಮುಂದೆನೂ ನ್ಯೂಟ್ರಲ್ಲೇ ಅಂದ್ಕೊಂಡಿದ್ದೀವಿ.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರಭಾಕರ್ ಅಂತ ಸರ್. ನಮಸ್ಕಾರ.
ಸರ್, 7ನೇ ತಾರೀಕು ಮತ್ತು 9ನೇ ತಾರೀಕು ಮಂಡ್ಯ ಬಂದ್ ಕರೆ ನೀಡಿದ್ದಾರೆ, ಅದಕ್ಕೆ ನಿಮ್ಮ ಬೆಂಬಲ ಇದೆಯಾ?
ಸರ್, ನಮ್ಮ ಆಟೋ ಚಾಲಕರ ಜೀವನಕ್ಕೋಸ್ಕರ ಈ ಬಂದು ಅನ್ನೋದು ನಮಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ಯಾಕೆಂದರೆ ಜನಸಾಮಾನ್ಯರಿಗೆ ನಮ್ಮ ನಮ್ಮ ಜೀವನ ಉಪಯೋಗಕ್ಕೆ ಆಗುವಂಥದ್ರಲ್ಲಿ ತುಂಬ ತೊಂದರೆ ಆಯ್ತಾದ್ರಿಂದ ಬಂದ್ಗೆ ನಮ್ಮ ಸಂಘಟನೆಯಿಂದ ಅವ್ರಿಗೆ ಯಾವುದೇ ರೀತಿಯಲ್ಲಿ ಯಾವುದೇ ಪಕ್ಷಾತೀತವಾಗಲಿ ನಮಗೆ ಇದು ಸಹಮತವಾಗಿ ಬೆಂಬಲಕ್ಕೆ ನಮ್ಮ ನೀಡಲ್ಲ ಸಹ. ಅದು ನಾವು ಎಂದಿನಂತೆ ನಾವು ಜೀವನ ಹೆಂಗೆ ನಮ್ಮ ಆಟೋ ಚಾಲಕರ ಜೀವನಕ್ಕೆ, ಜನಸೇವೆಗೆ, ಸಾರ್ವಜನಿಕ ಹೆಂಗೆ ನಾವು ಬಾಡಿಗೆ ಹೊಡ್ಕೊಂಡು ಹೋಗಿ ಅವ್ರ ಜೀವನಕ್ಕೆ ಅನುಕೂಲ ಆಯ್ತದೋ ಅದಕ್ಕೆ ಮಾತ್ರ ನಾವು ಅವರ ಚಾಲಕರಿಗೆ ತೊಂದರೆ ಕೊಡೋಕೆ ಹೋಗಲ್ಲ. ಹಾಗಾಗಿ ನಮ್ಮ ಸಂಘಟನೆಯೂ ಕೂಡ ಸಂವಿಧಾನಾತ್ಮಕ ಕಾನೂನಾತ್ಮಕವಾಗಿ ಏನಾರು ವಿರುದ್ಧವಾಗಿ ಏನೋ ಇದ್ರೆ ಮಾತ್ರ ನಾವು ಅದಕ್ಕೆ ಬೆಂಬಲ ನೀಡ್ತೇವೆ ವಿನಃ ಯಾವುದೇ ರಾಜಕೀಯ ಪಕ್ಷಕ್ಕಾಗೋದು ಬೇರೆ ಇನ್ನೂ ಯಾವುದೇ ಉದ್ದೇಶ ವೈಯಕ್ತಿಕ ವಿಚಾರಗಳಲ್ಲಿ ನಾವು ಇದಕ್ಕೆ ಬೆಂಬಲ ನೀಡ್ತಾ ಇಲ್ಲ ಸರ್, ನೀಡೋದೂ ಇಲ್ಲ. ಹಾಗಾಗಿ ಎಂದಿನಂತೆ ನಾವು ಆ ದಿನಗಳಲ್ಲಿ ನಾವು ಆಟೋ ಚಾಲಕರುಗಳು ಅವರವರ ಉದ್ಯೋಗವೇನೋ ಅವ್ರ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ಆ ಜೀವನ ಮಾಡೋಕ್ಕೆ ನಾವು ಸಹಮತವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ ಸರ್. ಹಾಗಾಗಿ ತಮ್ಮ ಪ್ರಯಾಣಿಕರಿಗೋಸ್ಕರ ನಾವು ಅವ್ರಿಗೆ ಜೀವನಕ್ಕೆ ಯಾವುದೇ ಕೂಡ ತೊಂದರೆನೂ ಕೊಡೋಕೆ ಹೋಗಲ್ಲ ಸರ್.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಜಿಲ್ಲಾಡಳಿತಕ್ಕೆ ಮನವಿ ಮಾಡೋದು ಏನಾದ್ರು ಇದೆಯಾ?
ಜಿಲ್ಲಾಡಳಿತಕ್ಕೂ ಕೂಡ ಸರ್, ನಮ್ಮ ಈ ಆಟೋ ಚಾಲಕರುಗಳಿಗೆ ನೀವು ಬಂದ್ ಮಾಡಿ ಅಂತ ಒತ್ತಾಯ ಮಾಡಿ ಏನಾದ್ರು ಹೇಳಿದ್ರು ನಮ್ಮ ಸಂಘಟನೆಯಿಂದ ನಮ್ಮ ಚಾಲಕರ ಪರವಾಗಿ ನಾವು ನಿಂತು ಕಾನೂನಾತ್ಮಕ ಸಂವಿಧಾನಾತ್ಮಕವಾಗಿ ಅವ್ರು ವಿರೋಧ ಮಾಡಿ ಅವ್ರು ತೊಂದರೆ ಕೊಟ್ಟರೆ ನಾವು ಅದು ಲಿಖಿತವಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಸ್ಪಂದಿಸಿ ಅವ್ರಿಗೆ ಮನವಿ ಮುಖಾಂತರ ನಾವು ಅನುಕೂಲ ಮಾಡಿಕೊಡ್ತೀವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಆಟೋ ಕರ್ನಾಟಕ ರಾಜೀವ್ ಗಾಂಧಿ ಆಟೋ ಟ್ಯಾಕ್ಸಿ ಚಾಲಕರ ವೇದಿಕೆ, ಮಂಡ್ಯ ಜಿಲ್ಲೆ ಮಂಡ್ಯ. ಅಧ್ಯಕ್ಷರು ಕೃಷ್ಣ, ನಮ್ಮ ಪದಾಧಿಕಾರಿಗಳು ಉಪಾಧ್ಯಕ್ಷರು ರವಿಕುಮಾರು, ಗುರುಶಂಕರು, ರಾಜು, ಜೈಶಂಕರ್.